ಕೊಡಗು ಜಿಲ್ಲೆಯ ಹದಿನಾಲ್ಕು ಹೋಬಳಿಗಳ ಹಲವು ಗ್ರಾಮ, ವಾರ್ಡ್ಗಳನ್ನು ಭೂಕುಸಿತ, ಪ್ರವಾಹ ಅಪಾಯವಿರುವ ಪ್ರದೇಶಗಳೆಂದು ಗುರುತಿಸಲಾಗಿದೆ. ಸಂಪಾಜೆ, ಭಾಗಮಂಡಲ, ನಾಪೋಕ್ಲು, ಮಡಿಕೇರಿ, ಅಮ್ಮತ್ತಿ, ವಿರಾಜಪೇಟೆ, ಪೊನ್ನಂಪೇಟೆ, ಬಾಳೆಲೆ, ಹುದಿಕೇರಿ, ಸೋಮವಾರಪೇಟೆ, ಶಾಂತಹಳ್ಳಿ, ಕೊಡ್ಲಿಪೇಟೆ, ಸುಂಟಿಕೊಪ್ಪ ಮತ್ತು ಕುಶಾಲನಗರ ವ್ಯಾಪ್ತಿಯ ಕೆಲ ಬಡಾವಣೆಗಳು, ಗ್ರಾಮಗಳನ್ನು ಪ್ರವಾಹ ಪೀಡಿತ ಅಥವಾ ಭೂಕುಸಿತ ಅಪಾಯವಿರುವ ಸ್ಥಳಗಳೆಂದು ಗುರುತಿಸಲಾಗಿದೆ. ಮಡಿಕೇರಿ ಜಿಲ್ಲೆಯಲ್ಲಿ ಮಳೆಗಾಲಕ್ಕೆ ಅಪಾಯಕಾರಿ ಸ್ಥಳವಿರುವ ಕುಟುಂಬಗಳ ಸ್ಥಳಾಂತರಕ್ಕೆ ಜಿಲ್ಲಾಡಳಿತ ಸಿದ್ಧತೆ ನಡೆಸಿದೆ. ಸಂಭಾವ್ಯ ಭೂಕುಸಿತ, ಪ್ರವಾಹ ಅಪಾಯವಿರುವ ಪ್ರದೇಶಗಳು ಮತ್ತು ಕುಟುಂಬಗಳನ್ನು ಗುರುತಿಸಲಾಗಿದ್ದು, ಅದರಂತೆ ಅಗತ್ಯಬಿದ್ದರೆ ಒಟ್ಟು ಎರಡು ಸಾವಿರದ ಒಂಬೈನೂರ ಅರವತ್ತೈದು ಕುಟುಂಬಗಳ ಹತ್ತು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಮಂದಿಯನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲು ಸಜ್ಜಾಗಿದೆ. ಜಿಲ್ಲೆಯಲ್ಲಿ ಎರಡು ಸಾವಿರದ ಹದಿನೆಂಟು ಮತ್ತು ಇತ್ತೀಚಿನ ವರ್ಷಗಳಲ್ಲಿ ಸಂಭವಿಸಿದಂಥ ಭೂಕುಸಿತ, ಸಾವು ನೋವಿನ ಬಳಿಕ ಜಿಲ್ಲೆಯಲ್ಲಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಭೂ ವಿಜ್ಞಾನಿಗಳ ತಂಡದಿಂದ ಭೂಕುಸಿತದ ಕುರಿತು ಅಧ್ಯಯನ ನಡೆಸಿದ್ದು, ಪ್ರವಾಹ ಮತ್ತು ಭೂಕುಸಿತದ ಅಪಾಯವಿರುವ ಸ್ಥಳಗಳನ್ನು ಗುರುತಿಸಲಾಗಿದೆ. ಈ ಅಧ್ಯಯನದ ವರದಿ ಆಧಾರದ ಮೇಲೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಅಪಾಯಕಾರಿ ಪ್ರದೇಶದಲ್ಲಿ ವಾಸಿಸಿರುವ ಜನರನ್ನು ಸ್ಥಳಾಂತರಿಸುವ ಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ. ಈ ಬಾರಿ ಜಿಲ್ಲೆಯಲ್ಲಿ ಹಲವು ಪ್ರದೇಶಗಳನ್ನು ಗುರುತಿಸಲಾಗಿದ್ದು, ಅಪಾಯಕಾರಿ ಮಟ್ಟದಲ್ಲಿ ಮಳೆಯಾದರೆ ಅಷ್ಟೂ ಕುಟುಂಬಗಳ ಸ್ಥಳಾಂತರಕ್ಕೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಕಾಳಜಿ ಕೇಂದ್ರಗಳ ಸ್ಥಾಪನೆಗೆ ಕ್ರಮ. ಭೂಕುಸಿತ ಅಪಾಯವಿರುವ ಗ್ರಾಮ ಅಥವಾ ಬಡಾವಣೆಗಳ ಸುತ್ತಮುತ್ತಲಿನ ಶಾಲೆ, ಅಂಗನವಾಡಿ ಸೇರಿದಂತೆ ಸೌಲಭ್ಯವಿರುವಂಥ ಸಾರ್ವಜನಿಕ ಕಟ್ಟಡಗಳನ್ನು ಗುರುತಿಸಲಾಗಿದ್ದು, ಆ ಭಾಗದಲ್ಲಿ ಗುರುತಿಸಲಾಗಿರುವ ಕುಟುಂಬಗಳನ್ನು ಹೆಚ್ಚು ಮಳೆಯಿರುವ ಸಂದರ್ಭ ಗುರುತಿಸಿದ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸುವ ಕ್ರಮವನ್ನು ವಹಿಸಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಅಪಾಯಕಾರಿ ಗ್ರಾಮ, ಅಲ್ಲಿನ ಕಾಳಜಿ ಕೇಂದ್ರ, ಅಷ್ಟು ಕುಟುಂಬಗಳ ಅಷ್ಟು ಜನರನ್ನು ಸ್ಥಳಾಂತರಿಸಬಹುದೆಂದು ಎಂಬ ವರದಿಯನ್ನು ತಯಾರಿಸುವಂತಹ ಜಿಲ್ಲಾಡಳಿತ ಮತ್ತು ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಈ ಸಂಬಂಧ ಪಟ್ಟಿಯನ್ನು ಬಿಡುಗಡೆಗೊಳಿಸಿದೆ. ಮಡಿಕೇರಿ ಮತ್ತು ಕುಶಾಲನಗರದಲ್ಲಿ ಅತಿ ಹೆಚ್ಚು ಸ್ಥಳಾಂತರಕ್ಕೆ ಗುರುತಿಸಲಾಗಿರುವಂತಹ ಸ್ಥಳಗಳ ಪಟ್ಟಿಯಲ್ಲಿ ಮಡಿಕೇರಿ ನಗರಸಭೆ ಮತ್ತು ಕುಶಾಲನಗರ ಪುರಸಭೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಕುಟುಂಬಗಳಿವೆ. ಮಡಿಕೇರಿ ನಗರದಲ್ಲಿ ಭೂಕುಸಿತ ಅಪಾಯ ಇರುವ ಚಾಮುಂಡೇಶ್ವರಿ ನಗರ, ಇಂದಿರಾನಗರ, ಜ್ಯೋತಿನಗರ, ಮಂಗಳಾದೇವಿ ನಗರ, ಸುಬ್ರಹ್ಮಣ್ಯ ನಗರ, ಮಲ್ಲಿಕಾರ್ಜುನ ನಗರ, ಮುತ್ತಪ್ಪ ದೇವಾಲಯ ಬಳಿ, ತ್ಯಾಗರಾಜ ಕಾಲೋನಿ ಮತ್ತು ಪುಟಾಣಿ ನಗರದ ಮುನ್ನೂರ ಎಂಬತ್ತೊಂದು ಕುಟುಂಬಗಳ ಸಾವಿರದ ಆರುನೂರ ನಲವತ್ತೆಂಟು ಮಂದಿ ಸ್ಥಳಾಂತರದ ಪಟ್ಟಿಯಲ್ಲಿದ್ದಾರೆ. ಕುಶಾಲನಗರದ ಪ್ರವಾಹ ಪೀಡಿತ ಬಡಾವಣೆಗಳಾದ ರಸೂಲ್ ವಾರ್ಡ್ ನಂಬರ್ ಒನ್ ಬಡಾವಣೆ, ವಿವೇಕಾನಂದ ಬಡಾವಣೆ, ಮಾರುಕಟ್ಟೆ ರಸ್ತೆ, ತ್ಯಾಗರಾಜ ರಸ್ತೆ, ಆದಿಶಂಕರಾಚಾರ್ಯ ಬಡಾವಣೆ, ವಾರ್ಡ್ ನಂಬರ್ ಮೂರು ಸಿಂಗಾರಮ್ಮ ಬಡಾವಣೆ, ಶೈಲಜಾ ಬಡಾವಣೆ, ವಾರ್ಡ್ ನಂಬರ್ ನಾಲ್ಕರ ದಂಡಿಪೇಟೆ, ಶಾಂತಿ ಮಾರ್ಗ, ಅಯ್ಯಪ್ಪ ಸ್ವಾಮಿ ದೇವಾಲಯ ರಸ್ತೆ, ವಾರ್ಡ್ ನಂಬರ್ ಆರರ ಸಾಯಿ ಬಡಾವಣೆ, ಬಸಪ್ಪ ಬಡಾವಣೆ, ವಾರ್ಡ್ ನಂಬರ್ ಹನ್ನೊಂದರ ಇಂದಿರಾ ಬಡಾವಣೆ, ಬಿದ್ದಪ್ಪ ಬಡಾವಣೆ, ವಾರ್ಡ್ ನಂಬರ್ ಹದಿನೈದರ ತಾವರೆಕೆರೆ ಬಳಿ ಹಾಗೂ ಗಂಧದಕೋಟೆ, ವಾರ್ಡ್ ನಂಬರ್ ಹದಿನಾರರ ನಿಜಾಮುದ್ದೀನ್ ಬಡಾವಣೆ, ನಿಂಗೇಗೌಡನ ಬಡಾವಣೆ, ಪಂಪ್ಹೌಸ್ ರಸ್ತೆ ಮತ್ತು ಯೋಗಾನಂದ ಬಡಾವಣೆಗಳ ಮುನ್ನೂರ ನಲವತ್ತೇಳು ಕುಟುಂಬಗಳ ಸಾವಿರದ ಮುನ್ನೂರ ಅರವತ್ತಾರು ಮಂದಿ ಸ್ಥಳಾಂತರ ಪಟ್ಟಿಯಲ್ಲಿದ್ದಾರೆ. ಈ ಬಾರಿ ಮುಂಗಾರು ಬೇಗನೆ ಆರಂಭವಾಗುವ ಬಗ್ಗೆ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಈ ನಿಟ್ಟಿನಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ನಮ್ಮ ನೋಡಲ್ ಅಧಿಕಾರಿಗಳ ಮೂಲಕ ಕೈಗೊಳ್ಳಲಾಗುತ್ತಿದೆ. ಇದರ ಭಾಗವಾಗಿ ಸಂಭಾವ್ಯ ಭೂಕುಸಿತ ಅಪಾಯ ಮತ್ತು ಪ್ರವಾಹ ಪೀಡಿತ ಸ್ಥಳಗಳ ಕುಟುಂಬಗಳನ್ನು ಗುರುತಿಸಲಾಗಿದ್ದು, ಅವರ ಸ್ಥಳಾಂತರಕ್ಕೆ ಕಾಳಜಿ ಕೇಂದ್ರಗಳನ್ನು ಸಹ ಗುರುತಿಸಲಾಗಿದೆ. ಇದು ಮಳೆಗಾಲದ ಪೂರ್ವಭಾವಿ ಸಿದ್ಧತೆಯ ಭಾಗವಾಗಿದ್ದು, ಜನ, ಜಾನುವಾರು ಪ್ರಾಣ ಹಾನಿಯಾಗದಂತೆ ಎಚ್ಚರ ವಹಿಸಲಾಗಿದೆ ಎಂದು ವೆಂಕಟರಾಜ, ಕೊಡಗು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ.